ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಕರ್ಮಕಾಂಡವನ್ನ ಜನತಾ ನ್ಯೂಸ್ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದೆ. ಇನ್ನ ಇದಕ್ಕೆ ಈಗ ರವಿ ಬೈಂದೂರು ಏನ್ ಹೇಳಿದಾರೆ, ಬನ್ನಿ ನೋಡ್ಕೊಂಡ್ ಬರೋಣ. ಸ್ಟಾರ್ ಹೆಲ್ತ್ ಇದೆ ಅಂತ ಸುಮ್ನಾದ್ರೆ ಕಥೆ ಮುಗೀತು. ಸ್ಟಾರು ಇಲ್ಲ, ಇನ್ಸೂರೆನ್ಸು ಇಲ್ಲ, ಈ ಕಡೆ ಹೆಲ್ತು ಇಲ್ಲ. ಲಕ್ಷ ಲಕ್ಷ ಜನರಿಂದ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿರುವ ಆರೋಪ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಮೇಲೆ ಇದೆ. ಇನ್ಶೂರೆನ್ಸ್ ಮಾಡಿಸುವಾಗ ಬೆಣ್ಣೆ ಬೆಣ್ಣೆ ಮಾತುಗಳನ್ನ ಆಡ್ತಾರೆ. ಜನರನ್ನ ಪುಸಲಾಯಿಸಿ ಆಮಿಷ ಒಡ್ಡಿ ಇನ್ಸೂರೆನ್ಸ್ ಅನ್ನ ಮಾಡಿಸಿ ಅಂತ ಮಾತಾಡುವ ಈ ಇನ್ಶೂರೆನ್ಸ್ ಕಂಪನಿ ಕ್ಲೈಮಿಂಗ್ ಮಾಡುವ ವೇಳೆ ತಕರಾರು ತೆಗೆ. ಇನ್ನ ಈ ಬಗ್ಗೆ ಏನು ರವಿ ಬೈಂದೂರು ಅವರು ಎಳೆ ಎಳೆಯಾಗಿ ಏನು ಸ್ಟಾರ್ ಇನ್ಶೂರೆನ್ಸ್ ಬಗ್ಗೆ ಎಳೆ ಎಳೆಯಾಗಿ ಇಂಚಿಂಚು ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ಇದು ಸ್ಟಾರ್
ಸ್ಕ್ಯಾಮ್ ಮಾಡಿದ್ದಾರೆ, ಜನರಿಗೆ ದುಡ್ಡು ಹಾಕ್ತಿಲ್ಲ, ನಿಮಗೆ ಹೆಂಗ್ ಗೊತ್ತಾಯ್ತು? ಏನು ಸರ್ ಇದು ನಿಜ ನಿಜಾಂಶ?
ಇದು ಸ್ಟಾರ್ ಹೆಲ್ತ್ ಅನ್ನೋದು ಒಂದೇ ಅಲ್ಲ, ಬಹಳಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟ ಇನ್ಸೂರೆನ್ಸ್ ಕಂಪನಿಗಳು. ಯಾಕಂದ್ರೆ ನಾವು ಮೊದಲು ಸ್ಟಾರ್ ಹೆಲ್ತ್ ಮಾತ್ರ ಅಂದ್ಕೊಂಡ್ವಿ, ಆಮೇಲೆ ಗೊತ್ತಾಯ್ತು. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಕ್ಲೈಮಿಗೆ ಬಹಳಷ್ಟು ಸಮಸ್ಯೆಯನ್ನ ಮಾಡ್ತಾ ಇದ್ದಾರೆ. ನೀವು ಕೊಡುವಾಗ, ಇನ್ಸೂರೆನ್ಸ್ ಮಾಡಿಸುವಾಗ ಒಳ್ಳೆ ರೀತಿಯಿಂದ ಚೇರ್ ಹಾಕಿ ಕೂತ್ಕೊಂಡು ಒಂದು ಕಾಫಿ ಕುಡಿಲಿಕ್ಕೆ ನೀರು ಎಲ್ಲ ವ್ಯವಸ್ಥೆ ಮಾಡಿ ಕೂತ್ಕೊಳ್ಳಿ, ಇದರಲ್ಲಿ ಚಿನ್ನ ಆಗುತ್ತೆ, ಇದರಲ್ಲಿ ಬಂಗಾರ ಆಗುತ್ತೆ, ಇದರಲ್ಲಿ ಬೆಳ್ಳಿ ಆಗುತ್ತೆ ಅಂತ ಬಿಟ್ಟು ಹೇಳಿ ಜನರನ್ನ ಪುಸಲಾಯಿಸಿ ಆಮಿಷಗಳನ್ನ ಒಡ್ಡಿ, ಅಂದ್ರೆ ನಿಮ್ಗೆ ಇಷ್ಟಿಷ್ಟು ಒಳ್ಳೇದಾಗ್ತದೆ ಅಂತ ಆಮಿಷಗಳನ್ನ ಒಡ್ಡಿ, ತದಾದ ನಂತರ ಕ್ಲೈಮಿಗೆ ಅಂತ ಬಂದಾಗ ನಿಮ್ದು ಅದು ಸರಿ ಇಲ್ಲ, ನಿಮ್ದು ಇದು ಸರಿ ಇಲ್ಲ, ನೀವು ಕಪ್ಪು ಫೋಟೋ ಬಂತು, ಬಿಳಿ ಫೋಟೋ ಬಂತು ಅನ್ನೋ ರೀತಿಯಲ್ಲಿ ಬಹಳ ಆ ಜನರನ್ನ ಸತಾಯಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಸ್ಕ್ಯಾಮ್ ಮಾಡಿದ್ದಾರೆ, ಜನರಿಗೆ ದುಡ್ಡು.